ಈ ಈ ಭಾಗದಲ್ಲಿ ಇಟ್ಕೋತಾರೆ ಕೋರ್ಟ್ ಚೆಕ್ಲಿ ಈ ಭಾಗದಲ್ಲಿ ಫೋನ್ ಇಟ್ಕೋತಾರೆ ಇಟ್ಕೊಳ್ಳೋ ಅಂತ ತುಂಬಾ ಹೆಣ್ಮಕ್ಳಿಗೆ ನೈನ್ಟಿ ಪರ್ಸೆಂಟ್ ಪಿಸಿ ಓಡಿ ಪಿಸಿ ವೈಸ್ ವರ್ಫರ್ ಕ್ಲರ್ಭಕೋಶದ ಕ್ಯಾನ್ಸರ್ ಬರ್ತಾ ಇದೆ ಬಂಜತನ ಅಬಾರ್ಷನ್ ಬರ್ತಾ ಇದೆ ಹಾಗಾದ್ರೆ ಅಂತ ಕೇಳುವಾಗ ತುಂಬಾ ಜನ ತೀರ್ಮಾನ ಮಾಡಿದ್ರು ಎಲ್ಲಿಟ್ರು ಕಾಯ್ಲೆ ಬರುತ್ತೆ ಅದಕ್ಕೆ ನಾವು ಕೈಲಿ ಕೈಲಿ ಇಡ್ಕೊಂಡ್ರೆ ಕಾಯಿಲೆ ಬರಲ್ವಾ ಅಂದ್ರೆ ಕೈಲಿ ಇಡ್ಕೊಂಡ್ರೆ ಕಾಯಿಲೆ ಬರಲ್ಲ ಗಂಟೆ ಗಟ್ಟಲೆ ನೀವು ಪ್ರತಿಯೊಬ್ಬ ಏನೋ ಡ್ರೈವರ್ ಕಂಡಕ್ಟರ್ ಇದಿರೋ ಡ್ರೈವರ್ ಗಾಡಿ ಓಡಿಸ್ತಾರೆ ಕಂಡಕ್ಟರ್ ಪ್ರತಿಯೊಬ್ರು ನಾನ್ ನೋಡಿದ್ ಮಟ್ಟಿಗೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ವಾಟ್ಸ್ಆಪ್ ಯೂಟ್ಯೂಬ್ ಒಳಗೆ ಇರ್ತಾರೆ ಕುದಿತಾ ಯಾರು ಮೊಬೈಲ್ ನ ಹೆಚ್ಚು ಕ್ರೋಲ್ ಮಾಡ್ತಾರೋ ಹ್ಯಾಂಡ್ ಕ್ಯಾನ್ಸರ್ ಬರುತ್ತೆ ಅತಿಯಾದ ಮೊಬೈಲ್ ಬಳಕೆಯಿಂದ ಚರ್ಮ ರೋಗ ಬರುತ್ತೆ ಹೆಂಗ್ ಬರುತ್ತೆ ಸೊ ಈಗ ಒಂದ್ ಐಡಿಯಾ ಇದಕ್ಕೆ ಏನಪ್ಪಾ ಅಂತ ಹೇಳಿದ್ರೆ ಇವಾಗ ನೀವು ಮೊಬೈಲ್ ತುಂಬಾ ಹೊತ್ ನೋಡಿರ್ತೀರ ಪಕ್ದಲ್ ಇರೋದು ಯಾರ ಕೇಳ್ತಾರೆ ಅವಾಗಿಂದ ಏನ್ ನೋಡ್ತಾ ಇದೆಯಾ ಫೋನ್ ಅಂತ ಕಿತ್ಕೊಂಡ್ಬಿಟ್ಟವ್ರು ಕೈ ನಾ ಹಿಂಗ ಅಂತ ಹೇಳಿದ್ರೆ ನಿಮ್ ಕೈ ಹಿಂಗಿರಲ್ಲ ನಡೋಕೆ ಶುರುವಾಗುತ್ತೆ ಕಪ್ ನಿಮ್ ಕೈಲಿ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತಿದಾಗ ಕೊಟ್ಟರೆ ಪಟ್ ಅಂತ ಕೆಲವ್ ಬಿಕಾಸ್ ಇದು ಟ್ರೆಮಂಡರ್ ಡಿಸಾರ್ಡರ್ ಅಂತ ಹೇಳ್ತಾರೆ ಇದೊಂದು ಕಾಯಿಲೆ ಇದು ತುಂಬಾ ಜನ ಗಂಡಸರಿಗೆ ಮತ್ತೆ ಚಿಕ್ಕ ಮಕ್ಳಿಗೆ ಬರ್ತಾರೆ ಮತ್ತೆ ಈ ಪ್ರೋಗ್ರಾಮ್ ನಾವ್ ಯಾಕೆ ಹುಡ್ಕೊಂಬಂದು ಬೆಂಗಳೂರ್ ಎಲ್ಲ ಇದೆ ಮೈಸೂರ್ ಎಲ್ಲ ಇದೆ ಹುಡ್ಕೊಂಬಂದು ಯಾಕೆ ನಿಮ್ ಮಾಹಿತಿ ಕೊಡ್ತಾ ಇದೀವಿ ಅಂದ್ರೆ ನಿಮ್ಮಲ್ಲಿ ಚಿಕ್ಕ ಮಕ್ಳು ಇದಾರೆ ಹದಿನಾರು ವರ್ಷಕ್ಕಿಂತ ಚಿಕ್ಕವರು ಫೋನ್ ಕೊಡ್ತೀರಾ ಕೂಡ ಅಲ್ವಾ ಕೊಡ್ತೀರಾ ಕೊಟ್ರೆ ಏನಾಗುತ್ತೆ ಎಪ್ಪತ್ತು ಪರ್ಸೆಂಟ್ ಬ್ರೈನ್ ಚೂಮರ್ ಬರುತ್ತೆ ಇದ್ರ ಟೆಲಿಕಾಮ್ ಇಲಾಖೆ ವರದಿ ಮಾಡಿದೆ ಮಕ್ಕಳಿಂದ ಮೊಬೈಲ್ ನೋಡಬೇಡಿ ಹಾಗೆ ಈಗ ಆಲ್ರೆಡಿ ನೀವು ಇಡೀ ದೇಶದಲ್ಲಿ ಹನ್ನೆರಡು ಲಕ್ಷ ಮಕ್ಕಳು ಸತೋಗಿದ್ದಾರೆ ಬ್ರೈನ್ ಚ್ಯೂಮರ್ ಬಂದು ಇಲ್ಲಿ ಒಂದ್ ಸಣ್ಣ ಮಗು ಇದೆ ನೋಡಿ ಹೈದರಾಬಾದ್ ಮಗು ಬರೀ ಮೂರ್ ವರ್ಷ ಬ್ರೈನ್ ಚ್ಯೂಮರ್ ಬಂದು ಸತೋದ್ ಯಾಕೆ ಸತ್ತಾಯ್ತು ಈ ಮಗು ಏನು ಮೊಬೈಲ್ ಬಳಸ್ತಿರ್ಲಿಲ್ಲ ಆದ್ರೆ ಈ ಮಗು ಮನೆ ಮೇಲೆ ಎರಡು ಟವರ್ ಹಾಕಿದ್ರು ಮನೆಯಲ್ಲಿ ನಾಲ್ಕು ಮೊಬೈಲ್ ಇತ್ತು ಆ ರೇಡಿಯೇಷನ್ ಎಫೆಕ್ಟ್ ಇಂದ ಮುಗಿಸ್ ಬಟ್ ನೀವು ಆಲೋಚನೆ ಮಾಡಿ ನಿಮ್ಮ ಮನೇಲಿ ಮೂರ್ ವರ್ಷದ ಪಾಕು ಇದ್ರೆ ನೀವು ಇಡೀ ದೀಪದವರು ಕೇಳ್ಕೊ ಬರ್ತೀರಾ ಹೆಮ್ಮೆಯಿಂದ ನಮ್ಮ ಮಗು ಬರೀ ಮೂರ್ ವರ್ಷ ನೀವೇನಾದ್ರೂ ಕೇಳಿ ಅವನೇ ಓಪನ್ ಮಾಡ್ಬಿಡ್ತಾನೆ ಯೂಟ್ಯೂಬ್ ಅಲ್ಲಿ ಬಹಳ ಹೆಮ್ಮೆಯಿಂದ ಗೌರವದಿಂದ ಹೇಳ್ಕೊತೀರಾ ಆ ಮಗು ಎಷ್ಟು ಕಾಣಿ ಬರುತ್ತೆ ಯೋಚನೆ ಮಾಡಿ ಒಂದ್ ಕಡೆ ನಿಮ್ ಮಕ್ಳಿಗೆ ಬ್ರೈನ್ ಟ್ಯೂಮರ್ ಬರುತ್ತೆ ಎರಡನೇದಾಗಿ ನಿಮ್ಮ ಮನೇಲಿ ಚಿಕ್ಕ ಮಕ್ಳಿದ್ರೆ ಹೆಣ್ಮಕ್ಳಿದ್ರೆ ಮೂರು ನಾಲ್ಕನೇ ಕ್ಲಾಸ್ಗೆ ವಯಸ್ಸಿಗೆ ಬರ್ತಾರೆ ಅದಕ್ಕೆ ಕಾರಣ ಏನಂದ್ರೆ ನೀವು ಕೂಡ ಸ್ಮಾರ್ಟ್ ಮೊಬೈಲ್ ಹೇಗ್ ಕಾರಣ ಆಗುತ್ತೆ ಈಗ ಅಮ್ಮ ಇರ್ತಾಳೆ ಮನೇಲಿ ಹೊಳೆ ಏನ್ ಮಾಡ್ತಾಳೆ ಎಲ್ಲ ಶಾಪಿಂಗ್ ಹೋಗ್ಬೇಕು ಮಗು ಕೈ ಮೊಬೈಲ್ ಕೊಟ್ಟು ಹೋಗ್ತಾಳೆ ಕಾಮೆಂಜರಿ ಎಂಜರಿ ನೋಡ್ತಿರೋ ಅರ್ಧ ಗಂಟೆಲಿ ಬರ್ತೀನಿ ಅದ್ರ ಮಗು ಟಾಮ್ ನೋಡ್ತಿದ್ಯಾ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಮಗು ಮೊಬೈಲ್ ನಲ್ಲಿ ಕೊರಿಯನ್ ವಿಡಿಯೋಗೆ ಅಡಿಕ್ಟ್ ಆಗಿದೆ ಅದರಲ್ಲಿ ಒಬ್ಬ ವ್ಯಕ್ತಿ ಲೈವ್ ಆಗಿ ಬರ್ತಾನೆ ಅವನ ಹೆಣ್ಮಕ್ಳು ಸೆಕ್ಸ್ ಆಗ್ಮ್ ಸಂಬಂಧಪಟ್ಟಂಗೆ ಅಟ್ರಾಕ್ಟ್ ಮಾಡ್ತಾನೆ ಅಟ್ರಾಕ್ಟ್ ಮಾಡಿದಾಗ ಹೆಣ್ಮಕ್ಳು ಅಟ್ರಾಕ್ಟ್ ಕೊಂಡು ಯಾರಾದ್ರೂ ಒಂದ್ ಚಾಕ್ಲೇಟ್ ತೋರಿಸ್ಲಿ ಅಥವಾ ಯಾರಾದ್ರೂ ಒಂದ್ ಹೂ ಕೊಡಿಸ್ಲಿ ಬಹಳ ಪ್ರೀತಿಯಿಂದ ಅವ್ರ ಕೇರ್ ಮಾಡಿದ್ರೆ ಅವ್ರ ಜೊತೆ ಲಬಲ್ ಬಿದ್ದು ಇಂಟರ್ ಕೋರ್ಸ್ ಮಾಡಿ ಇಲ್ಲಿವರೆಗೆ ಹದಿನೆಂಟು ಸಾವಿರ ಹೆಣ್ಮಕ್ಳು ಮದ್ವೆ ಆಗದ ಪ್ರೆಗ್ನೆಂಟ್ ಆಗಿದೆ ನಿಮ್ಮಲ್ಲಿ ಯಾರಾದ್ರೂ ಬ್ಯಾಚುಲರ್ಸ್ ಇದ್ದು ಹುಡುಗಿ ನೋಡ್ತಾ ಇದೀರಾ ಅಂದ್ರೆ ಹದಿನೆಂಟು ಸಾವಿರ ಹೆಣ್ಮಕ್ಳು ಆಲ್ರೆಡಿ ಪ್ರೆಗ್ನೆಂಟ್ ಆಗಿದ್ದಾರೆ ಜನ್ಯೂರ್ ಹುಡುಗಿಗ್ ಸಿಗ್ತಾರಂತ ನಾವು ಹೇಳತಾವೆ ಯಾಕೆ ಈ ತರ ಆಗ್ತಾ ಇದೆ ಸಮಸ್ಯೆ ಅಂತ ಹೇಳಿದ್ರೆ ಸ್ಮಾರ್ಟ್ ಮೊಬೈಲ್ ಏನ್ ನೋಡ್ತೀರೋ ಅದು ಅಲ್ಲೇ ಬರುತ್ತೆ ಇದನ್ನ ನೋಡಿ ನೋಡಿ ಅಟ್ರಾಕ್ಟ್ ಆಗ್ತಾ ಇದಾರೆ ನೋಡಿ ನಿಮ್ಮ ಅನ್ಸಲ್ಲಿ ಸಾಕಷ್ಟು ಜನ ಅಡ್ಮಿಟ್ ಆಗಿದ್ದಾರೆ ಲಾಕ್ಡೌನ್ ಅಲ್ಲಿ ಮೊಬೈಲ್ ಅಲ್ಲಿ ಬ್ಲೂ ಫಿಲಮ್ ನೋಡಿದ್ರೆ ಅಡಿಕ್ಟ್ ಆಗುತ್ತೆ ಹಾಗೆ ಮನೇದಿಂದ ಗಂಡ್ ಮಕ್ಕಳಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕಲ್ಲ ಯಾಕೆ ಸಿಕ್ಕಲ್ಲ ಯಾರು ರಾತ್ರಿ ಹತ್ತು ಗಂಟೆಗೆ ಹೋಗ್ತಾರೆ ಬೆಡ್ರೂಮ್ ಮಲ್ಕೊಳಕ್ಕೆ ಬಟ್ ಅದು ಮಲ್ಕೊಳ್ಳದ ರಾತ್ರಿ ಒಂದ್ ಗಂಟೆಗೆ ಯಾರೆಲ್ಲ ರಾತ್ರಿ ಹತ್ತರಿಂದ ಎರಡು ಗಂಟೆ ಮೊಬೈಲ್ ಹೆಚ್ಚಿಗೆ ಉಪಯೋಗಿಸ್ತಾರೋ ಕಿಡ್ನಿ ಡ್ಯಾಮೇಜ್ ಆಗುತ್ತೆ ಕಿಡ್ನಿನೇ ಹೋದ್ರೆ ಗೌರ್ಮೆಂಟ್ ಕೆಲಸ ಎಲ್ಲಿ ಸಿಗುತ್ತೆ ಅದೇ ರೀತಿ ತುಂಬಾ ಜನ ಮಕ್ಳ ಆಟ ಆಡಕ್ಕೆ ಅವ್ರು ಕಾಲೇಜಿಂದ ಬಂದ್ರೆ ಸ್ಕೂಲಿಂದ ಬಂದ್ರೆ ಯಾರು ಕೂಡ ಫೀಲ್ಡ್ ಹೋಗೋಲ್ಲ ಮೊಬೈಲ್ ಅಲ್ಲಿ ಆಡ್ತಾರೆ ಮೊಬೈಲ್ ಅಲ್ಲಿ ಆಡಿದ್ರೆ ಫಿಸಿಕಲ್ ಆಕ್ಟಿವಿಟಿ ಇಲ್ಲ ನೀವು ಎತ್ತರವಾಗಿ ತಪ್ಪುವಾಗಿದ್ದೀರಾ ನಿಮ್ ಮಕ್ಕಳು ಕುಳ್ಕೊಳಕ್ ಇದಾರೆ ಅಡ್ಡಾಡ್ ಬೀಳ್ತಾ ಇದಾರೆ ನೀವು ಕೊಡ್ತಾರ ಸ್ಮಾರ್ಟ್ ಮೊಬೈಲ್ ಹಾಗಾದ್ರೆ ಹೆಂಗ ಕಂಡಿ ಅವ್ರ ಎಷ್ಟು ಜನಕ್ಕೆ ಪದುವೆ ಆಗಿಲ್ಲ ಯಾರು ಆಗ್ಲತ್ತಿಲ್ಲ ಈಗ ಮೊಬೈಲ್ ಫೋನ್ ಅಲ್ಲಿ ಹತ್ತು ಗಂಟೆ ಮೇಲೆ ಏನಾದ್ರೂ ಮೊಬೈಲ್ ಅಲ್ಲಿ ಬ್ಲೂ ಫಿಲಮ್ ನೋಡಿದಾರ ಇಲ್ವೋ ಅಂತ ಹೆಂಗ್ ಕಂಡ್ರಿ ಅದು ಬಗ್ಗೆ ಏನಾಗುತ್ತೆ ತುಂಬಾ ಜನ ಇದ್ದಾರೆ ನಮ್ಮಲ್ಲಿ ಲೇಟ್ ಟೆನ್ ಓ ಕ್ಲಾಕ್ ಆಯ್ತು ಅಂತ ಹೇಳಿದ್ರೆ ಈ ರೀತಿ ವೆಬ್ಸೈಟ್ ಗಳಲ್ಲಿ ಅವ್ರು ಇರ್ತಾರೆ ಬಟ್ ಇವಾಗ ನಿಮ್ ಮನೇಲಿರೋ ಮಕ್ಕಳು ಸ್ಕೂಲ್ ಹೋಗೋ ಕಾಲೇಜ್ ಹೋಗೋ ಹೆಣ್ಮಕ್ಳು ಇವನ್ ಬೆಂಡ್ ಮಕ್ಳು ಕೂಡ ಈಗ ನೋಡ್ತಾ ಇದ್ದಾರೆ ಬಟ್ ಅವ್ರು ನೋಡ್ತಾ ಇದ್ರು ಇಲ್ವಾ ಅಂತ ಹೆಂಗ್ ತಿಳ್ಕೊಬೇಕು ಪೇರೆಂಟ್ಸ್ ಅಂತ ಹೇಳಿದ್ರೆ ಒಬ್ರಿಗೂ ಐಡಿಯಾ ಇಲ್ಲ ಅದು ಹೆಂಗ್ ತಿಳ್ಕೊಳೋದು ನಮ್ಮ ಮಕ್ಳು ಎಲ್ರು ಅನ್ಕೋತಾರೆ ನಮ್ಮ ಮಕ್ಳು ಒಳ್ಳೆವರು ಬಟ್ ಒಳ್ಳೆವ್ರೆ ಬಟ್ ಅವ್ರ ಫ್ರೆಂಡ್ಸ್ ಸರ್ಕಲ್ ಒಳ್ಳೇದಿರ್ಬೇಕು ಅಂತ ಇಲ್ವಲ್ಲ ಸೊ ಹಾಗಾಗಿ ಅದನ್ನ ಹೆಂಗ್ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ಸೆಟ್ಟಿಂಗ್ಸ್ ನಾನು ಮೇಡಮ್ ಕೊಡ್ತೀನಿ ಅವ್ರು ನೋಟಿಸ್ ಕೊಡ್ ಹಾಕ್ತಾರೆ ದಯಮಾಡಿ ತಾವು ತಮ್ಮ ಮೊಬೈಲ್ ಗಳಲ್ಲಿ ಅದನ್ನ ಚೆಕ್ ಮಾಡಿ ಅಂಡ್ ನಿಮ್ ಮನೇಲಿ ಮಕ್ಳು ಯೂಸ್ ಮಾಡೋ ಮೊಬೈಲ್ ನ ಚೆಕ್ ಮಾಡಿ ಒಂದ್ ವೇಳೆ ಅದ್ರಲ್ಲಿ ಏನಾದ್ರು ರೆಡ್ ಮಾರ್ಕ್ ಏನಾದ್ರು ಬಂತು ಅಂತ ಹೇಳಿದ್ರೆ ಕೊನೆಯಲ್ಲಿ ನನ್ನ ಫೋನ್ ನಂಬರ್ ಕೂಡ ಕೊಡ್ತೀನಿ ಶೇರ್ ಮಾಡಿರ್ತೀನಿ ನನ್ನ ನಂಬರ್ ಗೆ ತಕ್ಷಣ ಅವಾಗ ನೀವು ಕಾಲ್ ಮಾಡಿ ಅದನ್ನ ಹೆಂಗೆ ರೀಸೆಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಆ ನಂತರ ನೀವು ಮತ್ತೆ ಆ ರೀಸೆಟ್ ಮಾಡಿ ಮೊಬೈಲ್ ನ ಅಲ್ಲೇ ಬಿಡಿ ಮತ್ತೆ ಏನಾದ್ರೂ ನಿಮ್ ಮಕ್ಳು ಅಡಿಕ್ಟ್ ಆಗಿದ್ರೆ ಮತ್ತೆ ಅದು ರೆಡ್ ಆಗುತ್ತೆ ಸಪೋಸ್ ಅವರು ಯಾವಾಗ್ಲೂ ಒಂದೊಂದ್ ಟೈಮ್ ನೋಡ್ತಾ ಇದಾರೆ ಅಂತ ಹೇಳಿದ್ರೆ ನೀವು ಹೇಗೆ ಅದನ್ನ ರೈಟ್ ಮಾಡಿಟ್ಟಿರ್ತೀರೋ ಹಾಗೆ ಇರುತ್ತೆ ಸೊ ಇದರಿಂದ ನೀವು ನಿಮ್ ಮನೇಲಿರೋ ಮಕ್ಳು ಒಳ್ಳೇದ್ ನೋಡ್ತಾ ಇದ್ರ ಕೆಟ್ಟದ್ ನೋಡ್ತಾ ಇದ್ರ ಅಂತ ಆರಾಮ್ಸ ತಿಳ್ಕೋಬಹುದು ಅದೇ ರೀತಿಯಲ್ಲಿ ಈ ರೀತಿ ನಾವ್ ಯಾಕ್ ಮಾಡ್ಬೇಕಂದ್ರೆ ನೋಡಿ ಹಿಂದೆ ಎಲ್ಲರಿಗೂ ಮದುವೆ ಆಗ್ತಾ ಇತ್ತು ಹತ್ತರಿಂದ ಹದಿನೈದು ದಿನದಲ್ಲಿ ಮದುವೆ ಮಾಡೋರು ಅವ್ರು ಸಂಸಾರ ಚೆನ್ನಾಗಿರ್ತಾ ಇತ್ತು ಈಗ ಯಾರಿಗಾದ್ರು ಹೆಣ್ಣು ಗಂಡು ಹುಡುಕಕ್ ಸ್ಟಾರ್ಟ್ ಮಾಡಿದ್ರೆ ಎರಡು ವರ್ಷ ಬೇಕು ಮದುವೆ ಮಾಡ್ಸಕ್ಕೆ ಮದ್ವೆ ಆದ್ಮೇಲೆ ನಾಲ್ಕೇ ತಿಂಗಳಿಗೆ ಹುಡುಗಿನೇ ಡಿವೋರ್ಸ್ ಕೊಡ್ತಾರೆ ಹುಡುಗುಂಗೆ ಯಾಕಂತ ಹೇಳಿದ್ರೆ ಗಂಡ ಗಂಡಸ ತಕೊಂಡ್ರೆ ಹತ್ತು ಲಕ್ಷ ವಾಪಸ್ ಕೇಸ್ ಹಾಕ್ತಾರೆ ಬಿಕಾಸ್ ಇವತ್ತು ಹೆಣ್ಮಕ್ಳು ಕೂಡ ಫೋನ್ ವಿಡಿಯೋಗೆ ಅಡಿಕ್ಟ್ ಆಗ್ಬಿಡಿದ್ದಾರೆ ಸೊ ಇವಾಗ ಫೋನ್ ವಿಡಿಯೋ ಹೆಂಗ್ ಬರುತ್ತಾ ಸೆಕ್ಸ್ ಹಿಂಗೆ ಇರುತ್ತೆ ಲೈಫ್ ಅಂತ ತಿಳ್ಕೊಂಡಿದ್ದಾರೆ ಯಾವಾಗ ಲೈಫ್ ಲೆವೆಲ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ ರಿವಾರ್ಸ್ ಗಳು ಜಾಸ್ತಿ ಆಗುತ್ತೆ ಅದಕ್ಕಾಗಿ ನೀವು ಪ್ರತಿಯೊಂದು ಮೊಬೈಲ್ ನ ಚೆಕ್ ಮಾಡಲೇಬೇಕಾಗುತ್ತೆ ಅದೇ ರೀತಿ ನಿಮ್ಮಲ್ಲಿ ಯಾರಾದ್ರೂ ಪ್ರತಿ ದಿವಸ ಆರು ನಿಮಿಷಕ್ಕಿಂತ ಹೆಚ್ಚಿಗೆ ಮೊಬೈಲ್ ನ ಉಪಯೋಗ ಮಾಡ್ತಾ ಇದ್ರೆ ಯಾವಾಗ್ರು ಬ್ರೈನ್ ಟ್ಯೂಮರ್ ಬರ್ಬೋದು ಬ್ರೆಸ್ ಇದೆ ಗಿಲಿಯೋಮು ಯಾರಾದ್ರೂ ಗಂಟೆಗಿಂತ ಮೂರ್ ದನ್ ಮೊಬೈಲ್ ಬಳಸ್ತಾ ಇದ್ರೆ ಮೊಬೈಲ್ ಇಂದ ಕ್ಯಾನ್ಸರ್ ಬರುತ್ತೆ ಇಟಾಲಿ ಸುಪ್ರೀಂ ಕೋರ್ಟ್ ಪೂರ್ವ್ ಮಾಡಿದೆ ಹಾಗೆ ನಿಮ್ಮಲ್ಲಿ ತುಂಬಾ ಜನ ಟಿಕೆಟ್ ಇಶ್ಯೂ ಮಾಡ್ತಾ ಇರ್ತೀರಾ ಫೋನ್ ಬರುತ್ತೆ ಹಿಂಗೆ ಕಿವಿಗೆ ಫೋನ್ ಹಿಂಗೆ ಹಿಡ್ಕೊಂಡು ಟಿಕೆಟ್ ಇಶ್ಯೂ ಮಾಡ್ತಾ ಇರ್ತೀರಾ ಫೋನ್ ಏನಾದ್ರೂ ಹೀಟ್ ಆದ್ರೆ ಕಿವಿ ಹೀಟ್ ಆದ್ರೆ ನೆಗ್ಲೆಕ್ಟ್ ಮಾಡಿ ಯೂಸ್ ಮಾಡಿದ್ರೆ ಇ ಕ್ಯಾನ್ಸರ್ ಬರುತ್ತೆ ಸೊ ಇದು ಗೋವಿಂದ ಕಾರಜೋಳ ಅಂತ ಮಿನಿಸ್ಟರ್ ಕಿವಿ ತೂತಾಗಿದೆ ವಿಜಾಪುರ ಸಣ್ಣ ನೀರಾವರಿ ಸಚಿವ ಮೇಡಮ್ ಸ್ವಲ್ಪ ಫೋಟೋಸ್ ಬೇಕು ನನಗೆ ಪ್ರೋಗ್ರಾಮ್ ಅಲ್ಲಿ ಫೋಟೋ ತೆಗಿಯಕ್ಕೆ ತೆಗೀರಿ ನನ್ನ ನಂಬರ್ ಕೊಡ್ತೀನಿ ಸೆಂಡ್ ಮಾಡಿ ಪ್ರೋಗ್ರಾಮ್ ಮಾಡಿದ ಅಂತ ಫೀಡ್ಬ್ಯಾಕ್ ಬೇಕು ಅದಕ್ಕಾಗಿ ಅದೇ ರೀತಿ ತುಂಬಾ ನಿಮ್ಮಲ್ಲಿ ಕಂಪ್ಯೂಟರ್ ಮುಂದೆ ಕೂಡ ವರ್ಕ್ ಮಾಡೋರು ಇದಾರೆ ಅವರು ಐದು ಲಕ್ಷ ಜನಕ್ಕೆ ಮೊದಲು ಕ್ಯಾನ್ಸರ್ ಬಂದಿದೆ ನೋಡಿ ಇವರಿಗೆ ಫೈನಲ್ ಸ್ಟೇಜ್ ಅಲ್ಲಿ ಆರ್ ಕಡೆ ತಲೆ ಕೂತಾಗಿತ್ತು ಕಾರಣ ಏನೋ ಅಂತ ಹೇಳಿದ್ರೆ ಇವರು ಸಿಸ್ಟಮ್ ಮುಂದೆ ವರ್ಕ್ ಮಾಡ್ತಾ ಇದ್ರು ಬರೀ ಸಿಸ್ಟಮ್ ವರ್ಕ್ ಮಾಡ್ತಾ ಇರ್ಲಿಲ್ಲ ಇವರು ವಾಟ್ಸ್ಆ್ಯಪ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತಾರೆ ಹಾಗಾದ್ರೆ ಎಲ್ಲ ಕೈಲಿ ಅಂತ ಬರುತ್ತಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ದಿಢೀರ್ ಅಂತ ಬರೋದಿಲ್ಲ ನೀವೆಲ್ಲ ಒಂದ್ ವರ್ಷ ಎರಡು ವರ್ಷ ಮೊಬೈಲ್ ಯೂಸ್ ಮಾಡಿದ್ರೆ ಬರುತ್ತೆ ಬರೋಕ್ಕಿಂತ ಮುಂಚೆ ನಿಮ್ಮಲ್ಲಿ ಕೆಲವು ಲಕ್ಷಣಗಳು ಬರುತ್ತೆ ಮೊಬೈಲ್ ಬಿಸಿ ಆಗೋದು ಕಿವಿ ಬಿಸಿ ಆಗೋದು ಕಿವಿ ನೋವು ಬರೋದು ಕಿವಿ ಅಂತ ಸೌಂಡ್ ಆಗೋದು ತಲೆ ನೋವು ಬರೋದು ತಲೆ ಕೂತು ಉದ್ರೋದು ಓದಕ್ಕಾಗಲ್ಲ ಬರಿಯಕ್ ಆಗಲ್ಲ ಕಣ್ ಮಂಜು ಮನ್ಸ್ ಆಗೋದು ಮೆಮೊರಿ ಲಾಸ್ ಆಗೋದು ಊಟ ಇಂಡೈಜೆಷನ್ ಆಗೋದು ಸ್ಪೈನಲ್ ಕಾರ್ಡ್ ಪೇನ್ ಆಗೋದು ಫೋನ್ ಬರದೇ ಇದ್ರೆ ಫೀಲ್ ಆಗೋದು ಹೆಣ್ಮಕ್ಳಲ್ಲಿ ಥೈರಾಯ್ಡ್ ಕಾಣಿಸ್ಕೊಳ್ಳೋದು ಹಾರ್ಮೋನ್ ಫ್ಲಕ್ಚುಯೇಟ್ ಆಗೋದು ತಲೆ ಕೂದಲು ಸಿಕ್ಕಾಪಟ್ಟೆ ಉದ್ರೋದು ಮೈ து இதுவ கூட சிம்பல் சிம்பல் ஏன் ரூல்ஸ் ந ஃபாலோ மாதிரி மொபைல் நலகட்ல பட்ஸ்பார்க்கு லாப்டா